ಎಲ್ರಿಗೂ ನಮಸ್ಕಾರ. ಅದೇ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕಾರಕ್ಕೆ ನಿಮ್ಮ ಉತ್ತರ, ನೀವು ಮಾಡೋ ನಮಸ್ಕಾರ ಅಂತ ಹೇಳ್ತಾ ಇವತ್ತು ನಾನು ಮಾತಾಡ್ತಿರುವಂತ ವಿಷಯ ಯಾವ್ದು ಗೊತ್ತಾ? ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯ ಏರಿಕೆ. ಕೇಂದ್ರ ಸರ್ಕಾರಕ್ಕೆ ಬೆಲೆ ಏರಿಕೆ ಮಾಡುವಂತಹ ಅಧಿಕಾರ ಇದ್ರೂ ಕೂಡ ಕೇಂದ್ರ ಸರ್ಕಾರ ಈ ಸರಿ ಬೆಲೆ ಏರಿಕೆ ಮಾಡಿಲ್ಲ. ರಾಜ್ಯ ಸರ್ಕಾರಕ್ಕೆ ಡೀಸೆಲ್ ಮತ್ತೆ ಪೆಟ್ರೋಲ್ ಮೇಲೆ ಬೆಲೆ ಏರಿಕೆ ಮಾಡುವ ಅಧಿಕಾರ ಇಲ್ಲದೆ ಇದ್ರೂ ಕೂಡ ಸೇಲ್ಸ್ ಟ್ಯಾಕ್ಸ್ ಮೇಲೆ ಬೆಲೆ ಏರಿಕೆ ಮಾಡಿ ಇವತ್ತು ಡೀಸೆಲ್ ಮತ್ತೆ ಪೆಟ್ರೋಲ್ ದರದ ಹೆಚ್ಚಳನ ಮಾಡಿದ್ದಾರೆ. ಈ ಪೆಟ್ರೋಲ್ ಮತ್ತೆ ಡೀಸೆಲ್ ದರ ಹೆಚ್ಚಳ ಮಾಡೋದಕ್ಕೆ ಕಾರಣ ಏನು ಗೊತ್ತಾ? ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಈ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳೇನಿದಾವಲ್ಲ, ಈ ಗ್ಯಾರಂಟಿಗಳನ್ನ ಅಲ್ಲ ಸ್ವಾಮಿ, ಮಹಿಳೆಯರು ತಮ್ಮ ಹತ್ರ ಶಕ್ತಿ ಇಲ್ಲ ಅಂತ ಬಂದು ನಿಮ್ಮ ಹತ್ರ ಏನಾದ್ರು ಕೇಳಿದ್ರ ನಮಗೆ ಸ್ತ್ರೀ ಶಕ್ತಿ ಯೋಜನೆ ಕೊಡಿ ಅಂತ? ಇಲ್ಲ. ನಮ್ಮ ಯುವಕರು ಕೆಲಸ ಇಲ್ಲದೆ ಮನೆಯಲ್ಲಿ ಸೋಂಬೇರಿಗಳಾಗಿ ಮಲಗಿರ್ತಾರೆ. ಇಲ್ಲ ಅಂದ್ರೆ ನಿಮ್ಮಂತ ರಾಜಕಾರಣಿಗೆ ಆ ಅಣ್ಣನಿಗೆ ಜೈ, ಈ ಅಣ್ಣನಿಗೆ ಜೈ, ಇವ್ರಿಗೆ ಜೈ, ಅವ್ರಿಗೆ ಜೈ ಅಂತ ಬೇಕಾದ್ರೂ ಜೈಕಾರ ಹೊಡ್ಕೊಂಡು ಕೊಡುವಂತ ಒಂದೊಂದು ಪಪ್ಪು ಚಿಪ್ಪು ನಡ್ಕೊಂಡು ಬೇಕಾದ್ರೂ ಇರ್ತಾರೆ. ನಿಮ್ಮ ಹತ್ರ ಏನಾದ್ರೂ ಬಂದು ಅಣ್ಣ ಯುವ ನಿಧಿ ಕೊಡಿ ಅಂತ ಕೇಳಿದ್ರ? ಇಲ್ಲ ತಾನೇ? ಅದೇ ನಮ್ಮ ಹೆಣ್ಣು ಮಕ್ಕಳ ಗಂಡಂದ್ರ ಜೋಬಲ್ಲಿ ಕಾಸಿಲ್ಲ ಅಂತೇಳಿ ನಿಮ್ಮ ಹತ್ರ ಏನಾದ್ರೂ ಬಂದು ಹೇಳಿದ್ರ? ಇಲ್ಲ ತಾನೇ? ಅಲ್ಲ ಸ್ವಾಮಿ, ಎಲೆಕ್ಷನ್ ಟೈಮಲ್ಲಿ ನೀವಾಗ ನೀವೇ ಬಂದು ವೋಟ್ ಹಾಕಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬಂದ್ರಿ, ಗ್ಯಾರಂಟಿಗಳು ಹಿಡ್ಕೊಂಡ್ ಬಂದ್ರಿ. ಗ್ಯಾರಂಟಿ ಹಿಡ್ಕೊಂಡ್ಬಂದು ಜನಸಾಮಾನ್ಯರನ್ನ ಮರುಳು ಮಾಡಿ ಗೆದ್ರಿ. ಗೆದ್ದಾದ್ಮೇಲೆ ನೀವು ಮಾಡುತ್ತಿರುವಂತಹ ಒಂದೊಂದು ಕೆಲಸ ಏನೇನು ಗೊತ್ತಾ? ಪ್ರತಿಯೊಂದು ಒಂದೊಂದ್ರ ಮೇಲೇನು ಕೂಡ ನೀವು ಬೆಲೆ ಏರಿಕೆ ಮಾಡ್ತಾನೆ ಹೋಗ್ತಾ ಇದ್ದೀರಾ. ಜನಸಾಮಾನ್ಯರ ಜೋಬಿಗೆ ಕತ್ರಿಗಳನ್ನ ಹಾಕುವ ಕೆಲಸಗಳನ್ನ ಮಾಡ್ತಾನೆ ಇದ್ದೀರಾ. ನೀವು ಮೊದಲು ಕತ್ರಿ ಹಾಕಕ್ ಪ್ರಾರಂಭ ಮಾಡಿದ್ದು ನಮ್ಮ ಅಣ್ಣ ತಮ್ಮಂದ್ರಿಗೆ, ನಮ್ಮ ಹುಡುಗರಿಗೆ. ಅವರು ಕ್ವಾರ್ಟರ್ ಮೇಲೆ 50 ರೂಪಾಯಿ ಆದ್ರೂ ಯಾರು ಕೇಳಲಿಲ್ಲ. ಯಾಕೆ ಗೊತ್ತಾ? ಅವ್ರು ತುಂಬಾ ವಿಶಾಲ ಹೃದಯದವರು. ನೆಕ್ಸ್ಟ್ ನೀವು ಕತ್ರಿ ಹಾಕಕ್ ಪ್ರಾರಂಭ ಮಾಡಿದ್ಯಾರು ಗೊತ್ತಾ? ನೆಕ್ಸ್ಟ್ ನಿಮ್ ಕಣ್ಣಿಗೆ ಬಿದ್ದಿದ್ದು ಸ್ಥಿರಾಸ್ತಿ ದರ ಪರಿಷ್ಕರಣೆ. ಅದ್ರ ಮೇಲೆ ಕಣ್ಣು ಹಾಕ್ತೀರಾ, ಅದ್ರ ಮೇಲೆ ಒಂದಷ್ಟು ದರವನ್ನ ಹೆಚ್ಚಳ ಮಾಡ್ತೀರಾ, ಅದರಿಂದ ಒಂದ್ ಸ್ವಲ್ಪ ಬೊಕ್ಕಸವನ್ನ ತುಂಬಿಸ್ಕೊಂತೀರಾ. ಅದು ಸಾಲಿಲ್ಲ ನಿಮ್ಗೆ. ನೆಕ್ಸ್ಟ್ ನೀವ್ ಹಾಕ್ತೀರಾ ಮತ್ತೊಂದು, ಅದೇನ್ ಗೊತ್ತಾ? ನಿಮ್ ಕಣ್ ಬಿದ್ದಿದ್ದು ನೋಂದಣಿ ಮತ್ತೆ ಮುದ್ರಣ ಬಗ್ಗೆ. ಏಕಾಏಕಿ ನೀವು 20ರಿಂದ 30% ಏರಿಕೆ ಮಾಡ್ತೀರಾ. ಆ ಏರಿಕೆ ಮಾಡಿದ್ರು ನಿಮ್ಮ ಬೊಕ್ಕಸಕ್ಕೆ ಸಾಲಿಲ್ಲ. ಮತ್ತೆ ನಿಮ್ ಕಣ್ ಬಿದ್ದಿದ್ದು ಯಾವ್ದು ಗೊತ್ತಾ? ನಿಮ್ ಕಣ್ಣಿಗೆ ಬಿದ್ದಿದ್ದು ಅಫಿಡವಿಟ್. ಅದ್ರ ಮೇಲೆ ಏಕಾಏಕಿಯಾಗಿ ನೀವು 20 ರೂಪಾಯಿ ಇದ್ದಿದ್ದನ್ನ 50 ರೂಪಾಯಿ ಮಾಡ್ತೀರಾ. 1 ರೂಪಾಯಿ ಇಲ್ಲ, 2 ರೂಪಾಯಿ ಇಲ್ಲ ಸ್ವಾಮಿ, ಏಕಾಏಕಿ 30 ರೂಪಾಯಿನ ಎಕ್ಸ್ಟ್ರಾ ಮಾಡ್ತೀರಾ. ಅದು ಕೂಡ ನಿಮ್ಗೆ ಸಾಕಾಗಿಲ್ಲ. ಈ ಗ್ಯಾರಂಟಿಗಳನ್ನ ಕವರ್ ಮಾಡ್ಕೊಳಕ್ಕೆ ಅದು ಸಾಕಾಗಿಲ್ಲ. ನೆಕ್ಸ್ಟ್ ನಿಮ್ ಕೈ ಬಿದ್ದಿದ್ದು ಯಾವ್ದು ಗೊತ್ತಾ? ನೆಕ್ಸ್ಟ್ ನಿಮ್ ಕಣ್ಣಿಗೆ ಬಿದ್ದಿದ್ದು ಬೆಂಗಳೂರು ವಾಟರ್ ಬಿಲ್ ದರ ಹೆಚ್ಚಳ. ಅಲ್ಲ ಸ್ವಾಮಿ, ಬೆಂಗಳೂರಲ್ಲಿರುವಂತಹ ಬಾಡಿಗೆದಾರರು ಬಳಸುವಂತಹ ನೀರಿನ ದರ ಹೆಚ್ಚಳ ಮಾಡ್ತೀರಾ. ಆಗ್ಲೂ ನಿಮ್ಮ ಬೊಕ್ಕಸನ ತುಂಬಲಿಲ್ಲ. ಅಂದ್ರೆ ನೀವು ಕೈ ಹಾಕಿದ್ದು ಯಾರಿಗೆ ಗೊತ್ತಾ?
ರೈತರಿಗೆ, ಬಡಪಾಯಿ ರೈತ ಕುಟುಂಬಗಳಿಗೆ ಕೈ ಹಾಕ್ತೀರಾ. ಹಾಲಿನ ಮೇಲೆ ಬರ್ತಿದ್ದಂತಹ ಸಬ್ಸಿಡಿ ದುಡ್ಡನ್ನು ಕೂಡ ನೀವು ನಿಲ್ಲಿಸ್ತೀರಾ. ಇಷ್ಟು ಸಾಕಾಗಿಲ್ವಾ ನಿಮ್ಗೆ? ಇನ್ನು ಏನೇನು ಬೇಕಾಗುತ್ತೆ ನಿಮ್ಗೆ? ಇಷ್ಟೆಲ್ಲ ಸಾಕು ಅಂತೇಳಿ ಈಗ ಪೆಟ್ರೋಲ್ ಮೇಲೆ ಏಕಾಏಕಿ ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲೆ ಏರಿಕೆ ಮಾಡ್ತೀರಾ. ಮತ್ತಿನ್ನೇನ್ ಮಾಡ್ತೀರಾ ನೀವು? ಮುಂದಿನ ದಿನಗಳಲ್ಲಿ ಮತ್ತೇನ್ರ ಮೇಲೆ ಏರಿಕೆ ಮಾಡ್ತೀರಾ? ಈಗ ಯಾವುದನ್ನ ನೀವು ಬಿಟ್ಟಿದ್ದೀರಾ? ಯಾವುದನ್ನು ಬಿಡಲ್ಲ. ಮುಂದೆ ದಿನಗಳಲ್ಲಿ ನೀವು ಯಾರ ಮೇಲೆ ಹಾಕ್ತೀರಾ ಗೊತ್ತಾ? ಜನಸಾಮಾನ್ಯರನ್ನ ಹಣ ಇಡೋದಕ್ಕೂ ನೀವು ಎಸಲ್ಲ. ಮತ್ತು ಈ ಬೆಲೆ ಏರಿಕೆಯಿಂದಾಗಿ ಅನ್ಯಾಯಕ್ಕೊಳಗಾಗ್ತಿರೋದು ಸಾವಿರಾರು ಕುಟುಂಬ, ಸಾವಿರಾರು ಬಡಪಾಯಿಗಳ ಕುಟುಂಬ. ಪ್ರತಿಯೊಂದು ತಲೆ ಮೇಲೆ ಸಾವಿರಾರು ರೂಪಾಯಿಗಳ ಸಾಲ. ನಮ್ಮ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. 100ಕ್ಕೆ 100% ಆರ್ಥಿಕವಾಗಿ ದಿವಾಳಿ ಆಗುತ್ತೆ. ನಮ್ಮ ರಾಜ್ಯ ಸಂಪತ್ಭರಿತ ರಾಜ್ಯವಾಗಿದ್ದು ದಿವಾಳಿ ರಾಜ್ಯ ಆಗೋದು ಪಕ್ಕ. ಖಂಡಿತವಾಗಿ ನಮ್ಮ ಸಂಪತ್ಭರಿತವಾದಂತಹ ಈ ಕರ್ನಾಡು ದಿವಾಳಿ ಹಾಗೆ ಆಗುತ್ತೆ. ಈಗಲಾದ್ರೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಮ್ಮ ತಲೆ ಮೇಲೆ ಸಾವಿರಾರು ರೂಪಾಯಿಗಳು ಸಾಲ ಇರುತ್ತೆ. ಈಗಲಾದ್ರೂ ಎಚ್ಚೆತ್ಕೊಳ್ಳೋಣ. ನಮಗ್ ಕೊಟ್ಟಿರುವಂತಹ ಗ್ಯಾರಂಟಿಗಳು ಏನು ಬೇಡ, ಅಭಿವೃದ್ಧಿ ಕಡೆ ಗಮನ ಕೊಡಿ ಅಂತ ಹೇಳೋಣ. ಇಲ್ಲ ಅಂದ್ರೆ ನಮ್ಮ ತಲೆ ಮೇಲೆ ನಾವೇ ಬಂಡೆ ಕಲ್ಲು ಹೇಳ್ಕೊಂಡಂಗಾಗುತ್ತೆ. ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕು, ಸರ್ಕಾರದ ವಿರುದ್ಧ ಧ್ವನಿಯನ್ನ ಎತ್ತಲೇಬೇಕು. ಎತ್ತಿಲ್ಲ ಅಂದ್ರೆ ನಮ್ಮ ಕತೆ ಅಷ್ಟೇ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಈ ವಿಡಿಯೋನ ಈ ಸರ್ಕಾರಕ್ಕೆ ತಲುಪೋವರೆಗೂ, ಪ್ರತಿಯೊಬ್ಬ ನಾಗರಿಕರಿಗೆ ತಲುಪೋವರೆಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.